ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಇವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಹೆಚ್ಚಿನ ಕಾಲ ವ್ಯಯ ಮಾಡೋದಿಲ್ಲ. ಇವತ್ತಿನ ವಿಡಿಯೋ ಪ್ರಮುಖವಾದ ಟಾಪಿಕ್ Non-bailable ಅಂದರೆ ಏನು, Non-bailable offence ಅಂದರೆ ಏನು, Non-bailable offence ಇದ್ದರೆ ಬೇಲ್ ಸಿಗೋದೇ ಇಲ್ವಾ, Non-bailable ಅಫೆನ್ಸಲ್ಲಿ ಬೇಲ್ ತಗೊಳ್ಳೋದು ಹೇಗೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸಾಮಾನ್ಯವಾಗಿ ಒಂದು ಕ್ರೈಮ್ ನಡೆದ ಮೇಲೆ ನಿಮ್ಮ ವಿರುದ್ಧ ಒಂದು FIR ಅನ್ನು ಹಾಕಿರ್ತಾರೆ. ನಿಮ್ಮ ವಿರುದ್ಧ ಯಾರೋ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿರ್ತಾನೋ ಅವನ ಕಂಪ್ಲೇಂಟನ್ನು ಆಧರಿಸಿ ನಿಮ್ಮ ವಿರುದ್ಧ ಒಂದು FIR ಹಾಕಿರ್ತಾರೆ. FIR ಹಾಕ್ಬೇಕಾದ್ರೆ ಒಂದು ಸೆಕ್ಷನ್ಸನ್ನು ಆ್ಯಡ್ ಮಾಡಿರ್ತಾರೆ, ಇಂತಿಂಥ ಸೆಕ್ಷನ್ ಅಂತ ಆ್ಯಡ್ ಮಾಡಿರ್ತಾರೆ. ಆ ಸೆಕ್ಷನಲ್ಲಿ ಕೆಲವು ಬೇಲಬಲ್ ಅಫೆನ್ಸ್ ಇರುತ್ತೆ, ಕೆಲವು Non-bailable offence ಇರುತ್ತೆ. ಬೇಲಬಲ್ ಅಫೆನ್ಸ್ ಆದರೆ ನೀವು ಸ್ಟೇಷನಲ್ಲೇ ಬೇಲ್ ತೊಗೋಬೋದು ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆಯೇ ನೀವು ವಾಲಂಟರಿ ಸರೆಂಡರ್ ಆಗಿ ಅಲ್ಲೇ ಬೇಲ್ ತೊಗೋಬೋದು. Non-bailable ಅಫೆನ್ಸಲ್ಲಿ ಆ ಥರ ಇರೋದಿಲ್ಲ. Non-bailable ಅಫೆನ್ಸಲ್ಲಿ ನಿಮ್ಮನ್ನು 100% ಕರಾಖಂಡಿತವಾಗಿ ನಿಮ್ಮನ್ನ ಅರೆಸ್ಟ್ ಮಾಡ್ತಾರೆ. ಸ್ಟೇಷನ್ ಬೇಲ್ ಸಿಗೋದಿಲ್ಲ. ಡೈರೆಕ್ಟ್ ನೀವು ವಾಲಂಟರಿಯಾಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಸರೆಂಡರ್ ಆದರೂ ಸಹ ಬೇಲ್ ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ನಿಮ್ಮನ್ನು ಅರೆಸ್ಟ್ ಮಾಡಿಬಿಟ್ಟಿರ್ತಾರೆ ಅಂದ್ಕೊಳ್ಳಿ. ಎಕ್ಸಾಂಪಲ್, ನಿಮ್ಮನ್ನು ಅರೆಸ್ಟ್ ಮಾಡಿಬಿಟ್ಟಿರ್ತಾರೆ, ನಿಮ್ಮನ್ನು ನ್ಯಾಯಾಲಯಕ್ಕೂ ಸಹ ಪ್ರೊಡ್ಯೂಸ್ ಮಾಡಿರ್ತಾರೆ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ನೀವು ಒಂದು ಅಪ್ಲಿಕೇಶನ್ ಹಾಕ್ಸ್ಬೇಕಾಗುತ್ತೆ. ನಿಮ್ಮ ವಕೀಲರ ಮೂಲಕ ಒಂದು ಬೇಲ್ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಬೇಲ್ ಅಪ್ಲಿಕೇಶನ್ನ ಸೆಕ್ಷನ್ 437 of CrPC ಪ್ರಕಾರವಾಗಿ ಒಂದು ಬೇಲ್ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಈಗ ಬಂದಿರೋ ಹೊಸ ಕಾನೂನು BNSS act ಪ್ರಕಾರವಾಗಿ ಸೆಕ್ಷನ್ 480 ಪ್ರಕಾರವಾಗಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅಪ್ಲಿಕೇಶನಲ್ಲಿ ನೀವು ಡೀಟೇಲಾಗಿ ಹೇಳ್ಬೇಕಾಗುತ್ತೆ ಏನಂತ, ಏನು ನಿಮ್ಮ ವಿರುದ್ಧ ಒಂದು ಆರೋಪಣೆ ಮಾಡಿ ಒಂದು FIR ದಾಖಲು ಮಾಡಿರ್ತಾರೋ ಅವೆಲ್ಲ ಸುಳ್ಳು, ನೀವೇನು ಆ ಥರ ಎಲ್ಲ ಕೆಲಸ ಮಾಡಿರೋದಿಲ್ಲ, ನೀವೆಲ್ಲೋ ಬೇರೆ ಕಡೆ ಇದ್ರಿ, ನನಗೂ ನಿಮಗೂ ಅದಕ್ಕೂ ಸಂಬಂಧ ಇರೋದಿಲ್ಲ, ಅಥವಾ ಏನು ನಿಖರವಾಗಿ ಏನು ನಡೆದಿರುತ್ತೆ ಆ ಘಟನೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನಿಮ್ಮ ಅಪ್ಲಿಕೇಶನ್ನ ಹೇಳ್ಬೇಕಾಗತ್ತೆ. ಒಂದು ವೇಳೆ ನಿಮಗೆ ಏನಾದರೂ ಒಂದು ಆರೋಗ್ಯದ ಸಮಸ್ಯೆ ಇದ್ದರೆ, ಮೆಡಿಕಲ್ ಪ್ರಾಬ್ಲಮ್ ಇದ್ದರೆ ಅದನ್ನು ಸಹ ನೀವು ಹೇಳಬೇಕಾಗತ್ತೆ. ಒಂದು ವೇಳೆ ನಿಮ್ಮನ್ನು ನಂಬಿಕೊಂಡವ್ರು ಯಾರಾದರೂ ಮನೇಲಿದ್ದರೆ, ಚಿಕ್ಕ ಮಗುನೇ ಇತ್ತು, ಯಾರೂ ನೋಡ್ಕೊಳ್ಳೋರಿರಲ್ಲ, ಅಥವಾ ವಯಸ್ಸಾದ ತಂದೆ ತಾಯಿಗಳಿರ್ತಾರೆ, ಅವ್ರು ನೋಡ್ಕೊಳ್ಳೋದು ಯಾರೂ ಇರೋಲ್ಲ, ನಿಮ್ಮನ್ನು ಬಿಟ್ಟರು ಯಾರೂ ಕೇರ್ ಟೇಕರೇ ಇರೋದಿಲ್ಲ ಅಂತ ಎಲ್ಲ ಹೇಳಿ ನೀವು ಆ ಬೇಲ್ ಅಪ್ಲಿಕೇಶನಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಬೇಲ್ ಅಪ್ಲಿಕೇಶನ್ ಮೆನ್ಷನ್ ಮಾಡಿ ಒಂದು ವೇಳೆ ಸರಿಯಾದ ರೀತಿಯಲ್ಲಿ ಒಂದು ಆರ್ಗ್ಯುಮೆಂಟ್ ಮಾಡಿದ್ರೆ Non-bailable ಅಫೆನ್ಸಲ್ಲೂ ಸಹ ನಿಮ್ಮನ್ನು ಬಿಡುಗಡೆ ನ್ಯಾಯಾಲಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಬಿಡುಗಡೆಯನ್ನು ಯಾವತ್ತು ಅರೆಸ್ಟ್ ಮಾಡಿರ್ತಾರೆ ಅವತ್ತೇ ಮಾಡ್ಬೋದು, ಅಥವಾ ಮುಂದಿನ ದಿನಗಳಲ್ಲಿ ಮಾಡ್ಬೋದು, ಅಥವಾ 2 ದಿನ 3 ದಿನ ಬಿಟ್ಟು ಮಾಡ್ಬೋದು. ಅದು ನೀವು ಮಾಡಿರೋ ಅಪರಾಧದ ಆಧಾರದ ಮೇಲೆ ಆಗಿರುತ್ತದೆ ಅಂತ ಹೇಳ್ಬೋದು. ಎಲ್ಲ ಅಪರಾಧದಲ್ಲೂ ಬೇಗ ಬೇಲಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವೊಂದು ಅಪರಾಧದಲ್ಲಿ Non-bailable offence ಆದರೂ ಸಹ ಒಂದಿನ 2 ದಿನಕ್ಕೆ ಬೇಲಾಗ್ಬಿಡುತ್ತೆ. ಆದರೆ ಒಂದು ಗ್ರೀವಿಯಸ್ ಅಫೆನ್ಸ್ ಮಾಡಿರ್ತಾರೆ, ದೊಡ್ಡದು ಮರ್ಡರೇ ಮಾಡಿರ್ಬೋದು, ಅಥವಾ ಹಾಫ್ ಮರ್ಡರೇ ಮಾಡಿರ್ಬೋದು, ಅಥವಾ ಥೆಫ್ಟ್ ಮಾಡಿರ್ಬೋದು, ಅಥವಾ ರೇಪ್ ಮಾಡಿರ್ಬೋದು. ಅಂಥ ಪ್ರಕರಣಗಳಲ್ಲಿ ನಿಮಗೆ ಬೇಲು ಅತಿ ಶೀಘ್ರದಲ್ಲಿ ಸಿಗೋದಿಲ್ಲ. ಹಾಗಾಗಿ ಒಂದು ಬೇಲನ್ನು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸರಿಯಾದ ಮಾಹಿತಿಯನ್ನು ನೀವು ನಿಮ್ಮ ವಕೀಲರಿಗೆ ನೀಡಿದಂಥ ಆದರೆ ಆ ಸಂದರ್ಭದಲ್ಲೇ ಸಹ ನಿಮಗೆ ಅತಿ ಶೀಘ್ರದಲ್ಲೇ ಬೇಲ್ ಸಿಗೋದು. ಇಲ್ಲ ಅಂತೇಳಿದ್ರೆ ಒಂದು ವೇಳೆ ನಿಮಗೆ ಏನು ಲೋಯರ್ ಕೋರ್ಟಲ್ಲಿ, ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಅಥವಾ ಮುನ್ಸಿಫ್ ಕೋರ್ಟಲ್ಲಿ ನಿಮ್ಮ ಬೇಲ್ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಒಂದು ಅಪಿಲೆಂಟ್ ಕೋರ್ಟ್ಗೆ ಹೋಗ್ಬಿಟ್ಟು ನೀವು ಬೇಲ್ ಅಪ್ಲಿಕೇಶನ್ ಸಲ್ಲಿಸಬೇಕಾಗತ್ತೆ. ಅಪಿಲೆಂಟ್ ಕೋರ್ಟಲ್ಲೂ ಸಹ ನೀವು ಸರಿಯಾದ ಒಂದು ಮಾಹಿತಿನ ಕೊಡಲಿಲ್ಲ ಅಂದರೆ ಅಲ್ಲೂ ಸಹ ರಿಜೆಕ್ಟ್ ಆಗೋ ಸಂಭವ ಇರುತ್ತೆ. ಹಾಗಾಗಿ ಒಂದು ಸರಿಯಾದ ಒಂದು ಮಾಹಿತಿನ ಕೊಡಬೇಕು, ಸರಿಯಾಗಿ ಒಂದು ರೀತಿಯಾಗಿ ಒಂದು ಆರ್ಗ್ಯುಮೆಂಟ ಮಾಡಿಸ್ಬೇಕು ನೀವು. ಆವಾಗಲೇ ನಿಮಗೆ ಒಂದು ಬೇಲನ್ನು ಗ್ರ್ಯಾಂಟ್ ಆಗೋದು. ಇಲ್ಲ ಅಂದರೆ ನಿಮಗೆ ಬೇಲ್ ಗ್ರ್ಯಾಂಟ್ ಆಗೋದಿಲ್ಲ. ನೀವು ಬೇಲ್ ಆಗೋ ತನಕ ಒಳಗಡೆನೇ ಇರ್ತೀರಾ, ಜೈಲಲ್ಲೇ ಇರ್ತೀರಾ. ಹಾಗಾಗಿ ಸರಿಯಾದ ಒಂದು ಮಾಹಿತಿಯನ್ನು ನೀಡಿ, ಸರಿಯಾದ ಒಬ್ಬರು ನಿಮಗೆ ಗೊತ್ತಿರುವ, ನಿಮಗೆ ಪರಿಚಯ ಇರುವ ಸರಿಯಾದ ಒಬ್ಬ ವಕೀಲರ ಮುಖಾಂತರ ನೀವು ಒಂದು ಬೇಲ್ ಅಪ್ಲಿಕೇಶನ್ನ ಪಡೆದುಕೊಂಡು ನೀವು ಆಚೆ ಬರಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ Non-bailable ಅಫೆನ್ಸಲ್ಲಿ ನಿಮಗೆ ನೇರವಾಗಿ ಬೇಲ್ ಸಿಗೋದಿಲ್ಲ. ನೀವು ಅರೆಸ್ಟ್ ಒಂದು ವೇಳೆ ಆದರೆ ಅಂಥ ಸಂದರ್ಭದಲ್ಲಿ ನೀವು ಬೇಲನ್ನು ಪಡ್ಕೋಬೇಕಾಗತ್ತೆ ಅಂತ ಹೇಳ್ಬೋದು. ಇದಿಷ್ಟು Non-bailable ಅಫೆನ್ಸಲ್ಲಿ ಯಾವ ರೀತಿಯಾಗಿ ಬೇಲನ್ನು ಪಡ್ಕೊಳ್ಳೋದು ಅಂತ ಹೇಳಿದೆ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದಾದ್ರು ಒಂದು ಟಾಪಿಕ್ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ, ನಿಮಗೆ ಆ ಟಾಪಿಕ್ ಬಗ್ಗೆ ನೀವು ಆ ವಿಚಾರ ತಿಳ್ಕೋಬೇಕು ಅಂತ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಂಥ ವಿಚಾರದಲ್ಲಿ ನನಗೆ ಡೌಟ್ ಇದೆ, ಇಂಥ ವಿಚಾರದ ಬಗ್ಗೆ ನನಗೆ ವಿಡಿಯೋ ಮಾಡಿ ಕೇಳಿ ಅಂತ ಹೇಳಿ. ಖಂಡಿತವಾಗ್ಲೂ ನನ್ನ ಮುಂದಿನ ದಿನಗಳಲ್ಲಿ ನೀವೇನು ಕೇಳಿರ್ತೀರೋ ಆ ವಿಡಿಯೋನ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ Advocate Vinay Kumar. Thank you.